ನಮಸ್ತೆ ಸ್ನೇಹಿತರೆ, ಶೀಘ್ರದಲ್ಲಿಯೇ ಇನ್ನೊಂದು divorce ಈ ತರ ಕಮೆಂಟ್ ಮಾಡಿದವರಿಗೆ ಮಾಸ್ಟರ್ ಆನಂದ್ ಪತ್ನಿ ಹೇಳಿದ್ದೇನು ಗೊತ್ತಾ? ಚಿತ್ರರಂಗದಲ್ಲಿ ನಟ ನಟಿಯರ divorce ವಿಚಾರ ಇತ್ತೀಚೆಗೆ ಸಾಮಾನ್ಯವಾಗಿ ಬಿಟ್ಟಿದೆ. ಕನ್ನಡ ಚಿತ್ರರಂಗದ ನಿರ್ದೇಶಕ ನಟ ಚಂದನ್ ಶೆಟ್ಟಿ ಹಾಗೂ ನಿವೇದಿತಾ ಗೌಡ, ಇನ್ನು ಯುವ ಸಿನಿಮಾ ನಟ ಯುವ ರಾಜ್ಕುಮಾರ್ ಹಾಗೂ ಶ್ರೀದೇವಿ ಭೈರಪ್ಪ ಸೇರಿದಂತೆ ಕನ್ನಡ ಚಿತ್ರರಂಗದ ಮತ್ತು ಕಿರುತೆರೆಯಲ್ಲಿ ಈ ವರ್ಷ ಅನೇಕ ವಿಚ್ಛೇದನ ಪ್ರಕರಣಗಳು ಸುದ್ದಿಯಲ್ಲಿದ್ದವು. ಹೀಗಾಗಿ ಸದ್ಯ ಹಿರಿತೆರೆ ಹಾಗೂ ಕಿರುತೆರೆಯಲ್ಲಿ divorce ಎನ್ನುವುದು ಸಾಮಾನ್ಯವಾಗಿದೆ. ಇತ್ತೀಚೆಗೆ divorce ಎನ್ನುವ ವಿಚಾರದಲ್ಲಿ ಅನೇಕ ಜೋಡಿಗಳ ಹೆಸರು ಕೇಳಿಬರುತ್ತಿದೆ. ಆ ಸೆಲೆಬ್ರಿಟಿ ಜೋಡಿಗಳ ನಡುವೆ ಅನ್ಯೋನ್ಯತೆ ಇದ್ದರೂ ಸಹ ಸಾಮಾಜಿಕ ಜಾಲತಾಣ ಬಳಕೆದಾರರು ಮಾತ್ರ ವಿಚ್ಛೇದನ ಸುದ್ದಿಯನ್ನು ಎಲ್ಲೆಡೆ ಹರಡಿಸುತ್ತಿದ್ದಾರೆ. ಸದ್ಯ ಈ ಸಾಲಿಗೆ ಕನ್ನಡ ಚಿತ್ರರಂಗದ ಖ್ಯಾತ ನಟ, ಕಿರುತೆರೆಯ ಜನಪ್ರಿಯ ನಿರೂಪಕ ಮಾಸ್ಟರ್ ಆನಂದ್ ಹಾಗೂ ಅವರ ಪತ್ನಿ ಯಶಸ್ವಿನಿ ಹೆಸರು ತುಳುಕು ಹಾಕಿ ಮಹಿಳೆಯೊಬ್ಬರು ಮಾಡಿದ ಒಂದೇ ಒಂದು ಕಮೆಂಟ್ನಿಂದ ಈ ಸುದ್ದಿ ಮುನ್ನೆಲೆಗೆ ಬಂದಿದ್ದು, ಈಗಾಗಲೇ ಯಶಸ್ವಿನಿ ಮಾಸ್ಟರ್ ಆನಂದ್ ಈ ಗಾಳಿ ಸುದ್ದಿಗೆ ಬ್ರೇಕ್ ಹಾಕಿದ್ದು, ಮನಸ್ಸೋ ಇಚ್ಛೆ ಕಮೆಂಟ್ ಹಾಕುವವರ ಚಳಿ ಬಿಡಿಸಿದ್ದಾರೆ. ಯಶಸ್ವಿನಿ ಮಾಸ್ಟರ್ ಆನಂದ್ ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಆಕ್ಟಿವ್ ಆಗಿದ್ದಾರೆ. ಅಲ್ಲದೆ ಕಿರುತೆರೆ ಶೋಗಳು, ಕ್ರಿಕೆಟ್ ನಿರೂಪಣೆಯಲ್ಲೂ ಕೂಡ ಗುರುತಿಸಿಕೊಳ್ಳುತ್ತಿದ್ದಾರೆ. ಸದ್ಯ ಈವರೆಗೂ ತಾವಾಯ್ತು ತಮ್ಮ ಸಂಸಾರವಾಯ್ತು ಎಂದುಕೊಂಡಿದ್ದ ಯಶಸ್ವಿನಿ ಕಳೆದ 2-3 ವರ್ಷಗಳಿಂದ ಮನೋರಂಜನಾ ಕ್ಷೇತ್ರಕ್ಕೆ ಬಂದು ತಮ್ಮ ಜೀವನವನ್ನು ಎಂಜಾಯ್ ಮಾಡುತ್ತಿದ್ದಾರೆ. ರೀಲ್ಸ್ಗಳಲ್ಲಿಯೂ ಮಿಂಚುತ್ತಿರುವ ಯಶಸ್ವಿನಿ ಮಾಸ್ಟರ್ ಆನಂದ್ ಇತ್ತೀಚೆಗೆ ಒಂದು ಹಾಡಿಗೆ ಮಿನಿ ಸ್ಕರ್ಟ್ ಹಾಕಿ ಡ್ಯಾನ್ಸ್ ಮಾಡಿದ್ದರು. ಇದು ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ವೈರಲ್ ಆಗಿತ್ತು. ಈ ರೀಲ್ಸ್ಗೆ ಯುವತಿಯೊಬ್ಬರು divorce ಎನ್ನುವ ವಿಚಾರವಾಗಿ ಕಮೆಂಟ್ ಹಾಕಿದ್ದರು. ಯಶಸ್ವಿನಿ ರೀಲ್ಸ್ಗೆ ಯುವತಿ ಶೀಘ್ರದಲ್ಲಿಯೇ ಇನ್ನೊಂದು ಡೈವರ್ಸ್ ಆಗಲಿದೆ ಎನ್ನುವ ಅರ್ಥದಲ್ಲಿ ಕಮೆಂಟ್ ಹಾಕಿದ್ದು, ಈವರೆಗೂ ತಮ್ಮ ರೀಲ್ಸ್ಗಳ ಕಮೆಂಟ್ಗೆ ತಲೆ ಕೆಡಿಸಿಕೊಳ್ಳದ ಯಶಸ್ವಿನಿ ಅವರು ಈ ಕಮೆಂಟ್ಗೆ ಸರಿಯಾಗಿ ತಿರುಗೇಟು ನೀಡಿದ್ದಾರೆ. ಅದು ಎಂದಿಗೂ ಸಾಧ್ಯವಿಲ್ಲ ಮೇಡಮ್, ನಾನು ನನ್ನ ಮಕ್ಕಳಿಗಿಂತ ನನ್ನ ಗಂಡನನ್ನು ಹೆಚ್ಚು ಪ್ರೀತಿಸುತ್ತೇನೆ ಎನ್ನುವ ಮೂಲಕ ಯಶಸ್ವಿನಿ ತಮ್ಮ ಹಾಗೂ ಮಾಸ್ಟರ್ ಆನಂದ್ ದಾಂಪತ್ಯದ ಬಗ್ಗೆ ಮಾತನಾಡುವವರ ಬಾಯಿಗೆ ಬೀಗ ಹಾಕಿದ್ದಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ divorce ಆಗೋದು ಕೂಡ ಹಾಗೇನೆ ಇದೆ. ಯಾವಾಗ ಯಾರಿಗೆ divorce ಆಗ್ತದೆ ಅನ್ನೋದು ಗೊತ್ತಾಗ್ತಿಲ್ಲ. ಮದ್ವೆ ಆಗಕ್ಕೇನೆ ತುಂಬಾ ಟೈಮ್ ತಗೊಳ್ತಾರೆ, ಬಟ್ divorce ಆಗಕ್ಕೆ ಅದರಲ್ಲಿ ಅರ್ಧ ಟೈಮ್ ಕೂಡ ತಗೊಳಲ್ಲ ಅಂತ ಹೇಳ್ಬೋದು. ತುಂಬಾ ಬೇಗನೆ ಡಿವೋರ್ಸ್ಗಳು ಬರ್ತಿದ್ದಾವೆ. ಅದರಲ್ಲೂ ಈ ಕಿರುತೆರೆ ಹಿರಿತೆರೆ ಅವರೆಲ್ಲ ಹೇಗಂದ್ರೆ ಏನೋ ಮೂವಿಗಳನ್ನು ಮಾಡಿದ ಹಾಗೇನೆ ಒಂದಾದ್ಮೇಲೆ ಒಂದು ಆ ಥರ ಮದ್ವೆ ಆಗೋದು, divorce ಆಗೋದು, ಮದ್ವೆ ಆಗೋದು, divorce ಆಗೋದು, ಆ ಥರ ಆಗ್ಬಿಟ್ಟಿದೆ. ಈ ಥರ ಆದಾಗ ಏನಾಗ್ತದೆ ಅಂತ ಹೇಳಿದ್ರೆ, ಯಾರು ಚೆನ್ನಾಗಿರ್ತಾರೆ, ಯಾರು ಅನ್ಯೋನ್ಯವಾಗಿ ಗಂಡ ಹೆಂಡತಿ ಇರ್ತಾರೆ ನೋಡಿ, ಅವರನ್ನು ನೋಡಿದಾಗ ಕೂಡ ಈ ಸಾಮಾನ್ಯ ಜನರಿಗೆ ಇವರಿಗೂ divorce ಆಗ್ತದೇನೋ, ಇವರು ಯಾಕೆ ಒಬ್ಬರೇ ಬಂದಿದ್ದಾರೆ, ಇವ್ರು ಯಾಕೆ ಒಬ್ಬರೇ ಇದ್ದಾರೆ, ಇವ್ರು ಯಾಕೆ ಜೊತೆಲಿ ಬಂದಿಲ್ಲ, ಆ ಥರ ತುಂಬಾನೇ ಕನ್ಫ್ಯೂಷನ್ಸ್ಗಳು ಆಗ್ತದೆ. ಸೊ ಹಾಗಾಗಿ ಪ್ರತಿಯೊಬ್ಬರ ಮೇಲೂ ಜನರಿಗೆ ಡೌಟ್ ಬರ್ತಾ ಇದೆ. ಇದೇ ರೀತಿಯಾಗಿ ಯಶಸ್ವಿನಿ ಹಾಗೂ ಆನಂದ್ ಅವರ ಸಂಸಾರದಲ್ಲಿ ಕೂಡ ಆಗಿರೋದು. ಇತ್ತೀಚೆಗೆ ಯಶಸ್ವಿನಿ ಅವರು ಹೆಚ್ಚಾಗಿ ರೀಲ್ಸ್ಗಳನ್ನು ಹಾಕ್ತಾರೆ. ಹಾಗೆ ಅವರು ಸ್ವಲ್ಪ ಸ್ಲಿಮ್ ಆಗಿದ್ದಾರೆ, ಡ್ರೆಸ್ ಸೆನ್ಸ್ ಸ್ವಲ್ಪ ಚೇಂಜ್ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಜನಗಳಿಗೆ ಏನನ್ಸ್ತದೆ ಅಂದರೆ, ಯಶಸ್ವಿನಿ ಅವರು ಬದಲಾಗ್ತಿದ್ದಾರೆ, ಇದರಿಂದಾಗಿ ಆನಂದ್ ಹಾಗೂ ಯಶಸ್ವಿನಿ ಮಧ್ಯೆ ಬಿರುಕುಂಟಾಗ್ತದೆ, ಇವರಿಗೂ divorce ಆಗ್ತದೆ ಮುಂದೆ ಅಂತ ಅಂದ್ಕೊಳ್ತಾರೆ. ಹೀಗಾಗಿ ಇಂಥ ಕಮೆಂಟ್ಗಳು ಬರ್ತಾ ಐತೆ. ಬಟ್ ಅವರಿಬ್ರು ಚೆನ್ನಾಗಿದ್ರೆ ಇಂಥ ಕಮೆಂಟ್ಗಳಿಗೆ ಯೋಚನೆ ಮಾಡುವ ಅಗತ್ಯನೇ ಇಲ್ಲ ಅಂತ ನಾನು ಅಂದ್ಕೊಳ್ತೇನೆ ಸ್ನೇಹಿತರೆ. ಮಾತನಾಡುವವರು ಹೇಗಿದ್ರು ಮಾತಾಡ್ತಾರೆ, ಒಳ್ಳೇದಾದ್ರೂ ಮಾತಾಡ್ತಾರೆ, ಕೆಟ್ಟದಾದ್ರೂ ಮಾತಾಡ್ತಾರೆ. ಸೊ ಇವತ್ತಿನ ವಿಡಿಯೋ ಇಷ್ಟೇ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ತೀರಾ ವಿಡಿಯೋ ನೋಡ್ತಿದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಮುಂದಿನ ವಿಡಿಯೋ ಜೊತೆ ಸಿಗ್ತೇನೆ. ಅಲ್ಲಿ ತನಕ ಧನ್ಯವಾದಗಳು.